ಊಟ ಮಾಡುವಾಗ ಈ 6 ತಪ್ಪುಗಳನ್ನು ಮಾಡಿದರೆ ಲಕ್ಷ್ಮೀ ದೇವಿಯು ಎಂದಿಗೂ ನಿಮ್ಮನ್ನು ಕ್ಷಮಿಸುವುದಿಲ್ಲ. ಅಡುಗೆ ಮಾಡುವಾಗ ಹಾಗೂ ಊಟ ಮಾಡುವಾಗ ಯಾವ ನಿಯಮಗಳನ್ನು ಅನುಸರಿಸಬೇಕು? ಮಹಾಲಕ್ಷ್ಮಿ ಹಾಗೂ ಅನ್ನಪೂರ್ಣೇಶ್ವರಿ ದೇವಿಯ ಕೃಪೆಗೆ ಹೇಗೆ ಅನ್ನಕ್ಕೆ ಗೌರವ ನೀಡಬೇಕೆಂದು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಊಟ ಮಾಡಿದ ತಕ್ಷಣ ಎಂದಿಗೂ ಕ್ಷೌರಕ್ರಿಯೆಗಳನ್ನು ಮಾಡಿಸಲು ಹೋಗಬಾರದು. ಎಷ್ಟೋ ಜನ ಗೊತ್ತಿಲ್ಲದೆ ಕೆಲಸದ ಒತ್ತಡಗಳಲ್ಲಿ ಊಟ ಮಾಡಿದ ತಕ್ಷಣವೇ ಕ್ಷೌರ ಮಾಡಿಕೊಳ್ಳುವುದು ಅಥವಾ ಮಾಡಿಸಲು ಮನೆಯಿಂದ ಹೊರ ಹೋಗುವುದು ಮಾಡುತ್ತಾರೆ. ಹೀಗೆ ಎಂದಿಗೂ ಮಾಡಬಾರದು. ಊಟ ಮಾಡುವ ಮುನ್ನ ಯಾರೇ ಆಗಲಿ ಕೈಕಾಲುಗಳನ್ನು ತೊಳೆದಿರಬೇಕು. ಇದು ನಾವು ಅನ್ನಕ್ಕೆ ನೀಡುವ ಗೌರವ. ಕೈಕಾಲುಗಳನ್ನು ತೊಳೆಯದೆ ಎಂದಿಗೂ ಅನ್ನವನ್ನು ಸೇವಿಸಬಾರದು. ಇದರಿಂದ ಮಹಾಲಕ್ಷ್ಮಿ ಕೋಪಕ್ಕೆ ಗುರಿಯಾಗುವಿರಿ. ಊಟ ಮಾಡುವಾಗ ಎಡಗೈನಲ್ಲಿ ತಟ್ಟೆ ಹಿಡಿದುಕೊಂಡು ಎಂದಿಗೂ ಊಟ ಮಾಡಬಾರದು. ಎಷ್ಟೋ ಜನ ತೊಡೆ ಮೇಲೆ ತಟ್ಟೆ ಇಟ್ಟುಕೊಂಡು ಟಿವಿ ನೋಡುತ್ತಾ ಊಟ ಮಾಡುವ ಅಭ್ಯಾಸ ಹೊಂದಿರುತ್ತಾರೆ. ಇದರಿಂದ ದರಿದ್ರ ಹೆಚ್ಚಾಗುತ್ತದೆ. ಅಡುಗೆ ಮಾಡುವಾಗ ಸ್ತ್ರೀಯರ ಕೈನಲ್ಲಿ ಯಾವಾಗಲೂ ಬಳೆಗಳಿರಬೇಕು. ಸ್ತ್ರೀಯರು ಎಂದಿಗೂ ಎಡಗೈಯನ್ನು ಅಡುಗೆ ಮಾಡಿದ ಪಾತ್ರೆಗೆ ಸೌಟನ್ನು ಹಾಕಬಾರದು. ಬಲಗೈನಿಂದಲೇ ರುಚಿ ನೋಡಲು ಅಥವಾ ಪಾತ್ರೆಯಲ್ಲಿದ್ದ ಅಡುಗೆಯನ್ನು ತಿರುಗಿಸುವುದನ್ನು ಮಾಡಬೇಕು. ಊಟ ಮಾಡುವಾಗ ಗಂಡ ಹೆಂಡತಿ ಅನ್ನಕ್ಕೆ ಗೌರವವನ್ನು ನೀಡಬೇಕು. ಇಬ್ಬರ ನಡುವೆ ಎಷ್ಟೇ ಪ್ರೀತಿ ಇದ್ದರೂ ಕಾಮದ ಆಸೆಗಳು ಅಥವಾ ಇತರ ಆಲೋಚನೆಗಳು ಊಟ ಮಾಡುವ ಸಮಯದಲ್ಲಿ ಬರಬಾರದು. ಮಂಚದ ಮೇಲೆ ಕುಳಿತು ಎಂದಿಗೂ ಊಟವನ್ನು ಮಾಡಬಾರದು. ಮನೆಯಲ್ಲಿರುವ ಮಕ್ಕಳು ಈ ತಪ್ಪನ್ನು ಮಾಡುತ್ತಿದ್ದರೆ ಅವರಿಗೆ ಬುದ್ಧಿ ಹೇಳಬೇಕು. ಮಂಚದ ಮೇಲೆ ಕುಳಿತು ಊಟ ಮಾಡುವುದು ದಾರಿದ್ರ್ಯದ ಸಂಕೇತ. ಯಾವುದೇ ಬಿಸಿ ಪಾತ್ರೆಗಳ ಮೇಲೆ ತುಪ್ಪ ಕರಗಲಿ ಎಂದು ತುಪ್ಪದ ಪಾತ್ರೆ ಅಥವಾ ಡಬ್ಬವನ್ನು ಇಡಬಾರದು. ಎಷ್ಟೋ ಜನರ ಮನೆಯಲ್ಲಿ ತಿಳಿಯದೆ ಈ ತಪ್ಪನ್ನು ಮಾಡುತ್ತಾರೆ. ಇದರಿಂದ ಮಹಾಲಕ್ಷ್ಮಿ ಕೃಪೆ ಕಡಿಮೆಯಾಗುತ್ತದೆ. ಊಟ ಮಾಡುವ ತಟ್ಟೆ ಯಾವಾಗಲೂ ಚೆನ್ನಾಗಿ ಇರಬೇಕು. ಒಡೆದು ಹೋದ ಹಾಳಾದ ತಟ್ಟೆಗಳನ್ನು ಮನೆಯವರು ಬಳಸಬಾರದು ಹಾಗೂ ಹೊರಗಿನಿಂದ ಬಂದವರಿಗೂ ಆ ತಟ್ಟೆ ಅಥವಾ ಪ್ಲೇಟ್ಗಳನ್ನು ನೀಡಬಾರದು. ಒಂದು ಸಲ ಊಟಕ್ಕೆ ಕುಳಿತಾಗ ಪದೇ ಪದೇ ಆ ಜಾಗದಿಂದ ಎದ್ದು ಓಡಾಡಬಾರದು. ಊಟಕ್ಕೆ ಏನೇನು ಬೇಕು ಎಂದು ಮೊದಲೇ ಎತ್ತಿಟ್ಟುಕೊಂಡಿರಬೇಕು. ಮನೆಯಲ್ಲಾಗಲಿ ಹೊರಗಾಗಲಿ ಓಡಾಡಿಕೊಂಡು ಊಟ ಮಾಡಬಾರದು. ಅನ್ನ ತಿನ್ನುವಾಗ ಕಿರುಚುವುದು, ಕೋಪ ಮಾಡಿಕೊಳ್ಳುವುದು ಮಾಡಬಾರದು. ಅನ್ನ ತಿನ್ನಬೇಕಾದರೆ ಯಾರೊಂದಿಗೂ ಮಾತನಾಡಬಾರದು.
ಮನೆಗೆ ಬಂದ ಅತಿಥಿಗಳಿಗೆ ತಂಗಳನ್ನ ಬಡಿಸಬಾರದು ಎಂದು ಆಗಿನಿಂದಲೂ ನಮ್ಮ ಹಿರಿಯರು ಹೇಳಿಕೊಂಡು ಬಂದಿದ್ದಾರೆ. ಅತಿಥಿಗಳು ನಮ್ಮ ಮನೆಯಲ್ಲಿ ಎಷ್ಟು ದಿನ ಇರುತ್ತಾರೋ ಅಷ್ಟು ದಿನ ಊಟ ಮಾಡಿ ಅವರ ಮನೆಗೆ ಹೋದಾಗ ಖಂಡಿತವಾಗಿ ನಾವು ಬಡಿಸಿದ ಊಟದ ಬಗ್ಗೆ ಮಾತನಾಡುತ್ತಾರೆ. ಊಟ ಮಾಡಿದ ಮೇಲೆ ತಟ್ಟೆಯಲ್ಲಿ ಎಂದಿಗೂ ಕೈ ತೊಳೆಯಬಾರದು. ಯಾರ ಮನೆಗೆ ಹೋಗಲಿ ಅಥವಾ ನಿಮ್ಮ ಮನೆಯಲ್ಲೇ ಊಟ ಮಾಡಲಿ, ತಟ್ಟೆಯಲ್ಲಿ ಕೈ ತೊಳೆಯುವ ಅಭ್ಯಾಸವನ್ನು ಇಂದಿನಿಂದಲೇ ಬಿಡಿ. ಇದರಿಂದ ಉಂಟಾಗುವ ಕಷ್ಟಗಳು ನಿಮಗೆ ಅರಿವಿಗೆ ಬರುವುದಿಲ್ಲ. ಈ ಒಂದು ತಪ್ಪಿನಿಂದ ಹಣದ ಕಷ್ಟಗಳು ನಿಮಗೆ ಎದುರಾಗುತ್ತದೆ. ಊಟ ಮಾಡಿದ ಮೇಲೆ ನೆಲದ ಮೇಲೆ ಬಿದ್ದ ಅನ್ನದ ಅಗಳುಗಳನ್ನು ಎಂಜಲು ಕೈನಲ್ಲೇ ಎತ್ತಬಾರದು. ಕೈ ತೊಳೆದುಕೊಂಡು ಬಂದು ಮೊದಲು ಅನ್ನದ ಅಗಳುಗಳನ್ನು ಎತ್ತಿ ಒಂದು ಪ್ರತ್ಯೇಕ ಬಟ್ಟೆಯಿಂದ ಊಟ ಮಾಡಿದ ಸ್ಥಳವನ್ನು ಒರೆಸಬೇಕು. ಎಷ್ಟೋ ಜನ ಊಟ ಮಾಡಿದ ಮೇಲೆ ಊಟಕ್ಕೆ ಕುಳಿತ ಎಂಜಲು ಜಾಗವನ್ನು ಒರೆಸದೆ ಅದರ ಮೇಲೆ ಓಡಾಡುತ್ತಾರೆ. ಈ ತಪ್ಪನ್ನು ಎಂದಿಗೂ ಮಾಡಬಾರದು. ಇದರಿಂದಲೇ ಮನೆಯವರಿಗೆ ಹೊಟ್ಟೆ ನೋವು, ಕಾಲ್ಧೂಳು ಸಮಸ್ಯೆಗಳು ಉಂಟಾಗುತ್ತದೆ. ಅನ್ನಪೂರ್ಣೇಶ್ವರಿ ದೇವಿ ಹಾಗೂ ಮಹಾಲಕ್ಷ್ಮಿ ಕೃಪೆ ಸದಾ ಮನೆ ಮೇಲಿರಲು ಇಡೀ ಕುಟುಂಬದವರು ಆದಷ್ಟು ಒಟ್ಟಿಗೆ ಕುಳಿತು ಊಟ ಮಾಡಲು ಅಭ್ಯಾಸ ಮಾಡಿಕೊಳ್ಳಿ. ಇದರಿಂದ ಮನೆಯ ಅನೇಕ ಸಮಸ್ಯೆಗಳು ದೂರವಾಗುತ್ತದೆ. ಊಟ ಮಾಡುವ ಮುನ್ನ ಪ್ರತಿಯೊಬ್ಬರು ಅನ್ನಪೂರ್ಣೇಶ್ವರಿ ದೇವಿಗೆ ನಮಸ್ಕರಿಸಿ, ಈ ಅನ್ನವನ್ನು ನಮಗೆ ಈ ಸಮಯದಲ್ಲಿ ನೀಡಿದ್ದಕ್ಕೆ ಧನ್ಯವಾದ ಎಂದು ಹೇಳಿ ಗೌರವದಿಂದ ತಿನ್ನಬೇಕು. ಊಟದ ಮಧ್ಯದಲ್ಲಿ ಸೀನು ಬಂದರೆ ತಕ್ಷಣ ಕೈ ತೊಳೆದುಕೊಂಡು ಬಂದು ಮತ್ತೆ ಊಟವನ್ನು ಮುಂದುವರಿಸಬೇಕು. ಊಟದ ರುಚಿ ಚೆನ್ನಾಗಿಲ್ಲ ಎಂದರೆ ಎಂದಿಗೂ ಈ ಅಡುಗೆ ಚೆನ್ನಾಗಿಲ್ಲ ಎಂದು ಮುಖಕ್ಕೆ ಹೊಡೆದ ಹಾಗೆ ಹೇಳಬಾರದು. ಊಟ ಮಾಡಿದ ನಂತರ ಅಡುಗೆ ಮಾಡಿದವರಿಗೆ ಸೂಕ್ಷ್ಮವಾಗಿ ಅಡುಗೆ ಬಗ್ಗೆ ತಿಳಿಸಬೇಕು. ಊಟವಾದ ನಂತರ ಪಕ್ಕದವರಿಗೆ ಹಿಂಸೆ ಆಗುವ ಹಾಗೆ ತೇಗಬಾರದು. ಊಟ ಮಾಡುವಾಗ ಶಬ್ದವನ್ನು ಮಾಡುತ್ತಾ ತಿನ್ನಬಾರದು. 5 ಬೆರಳುಗಳಲ್ಲಿ ಅನ್ನವನ್ನು ತಿನ್ನಬೇಕು. ಕೆಲವರು 4 ಬೆರಳುಗಳಲ್ಲಿ ಅನ್ನ ತಿನ್ನುತ್ತಾರೆ. ಹೀಗೆ ಮಾಡಬಾರದು. ಮನೆಯಲ್ಲಿ ಊಟ ಮಾಡಿದ ನಂತರ ನೀವು ಊಟ ಮಾಡಿದ ತಟ್ಟೆಯನ್ನು ನೀವೇ ತೊಳೆಯುವ ಅಭ್ಯಾಸ ಮಾಡಿಕೊಳ್ಳಿ. ಇದರಿಂದ ಮಕ್ಕಳು ಕೂಡ ನಿಮ್ಮನ್ನು ನೋಡಿ ಶಿಸ್ತನ್ನು ಕಲಿಯುತ್ತಾರೆ. ಊಟ ಮಾಡುವಾಗ ಯಾವ ಶಿಸ್ತನ್ನು ಪಾಲಿಸಬೇಕು, ಮಹಾಲಕ್ಷ್ಮಿ ಅನ್ನಪೂರ್ಣೇಶ್ವರಿ ಕೃಪೆಗೆ ಹೇಗೆ ಊಟ ಮಾಡಬೇಕೆಂದು ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇವೆ. ತಪ್ಪದೆ ಒಂದು ಲೈಕ್ ಕೊಟ್ಟು ಈ ವಿಡಿಯೋವನ್ನು ಶೇರ್ ಮಾಡಿ. Namma Story Box YouTube ಚಾನಲನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.